ಇವರು ಗ್ರಾಮೀಣ ಅಭಿವೃದ್ಧಿಯ ಹರಿಕಾರರು ಅಂತ ಹೇಳಿ ಗುರುತಿಸಿಕೊಂಡಿದ್ದಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಎಲ್ಲ ಹೊಲಗಳಲ್ಲಿ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮತ್ತು ಒಂದು ಗ್ರಾಮಕ್ಕೆ ಇನ್ನೊಂದು ಗ್ರಾಮವನ್ನ ಸಂಪರ್ಕ ಮಾಡತಕ್ಕಂತಹ ಈ ಗ್ರಾಮೀಣ ರಸ್ತೆಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲೂ ಕೂಡ ಚಕ್ಕಡಿ ರಸ್ತೆಯ ಹರಿಕಾರರು ಅಂತ ಹೇಳಿ ಇವರು ಹೆಸರುವಾಸಿ ಆಗಿದ್ದಾರೆ. ನವಲಗುಂದ ವಿಧಾನಸಭಾ ಕ್ಷೇತ್ರದಿಂದ ಎರಡನೇ ಬಾರಿ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ದಾರೆ. ಅದರ ಜೊತೆಗೆ ರೈತರ ಒಕ್ಕರಳ ಧ್ವನಿಯನ್ನ, ಅವರ ಹಿತಾಸಕ್ತಿಯ ಪರವಾದ ಧ್ವನಿಯನ್ನ ವಿಧಾನಸಭೆಯಲ್ಲಿ ಮೊಳಗಿಸಿದ್ದಾರೆ. ಅನೇಕ ಬಾರಿ ಮಹದಾಯಿ ಕಳಸಾ ಬಂಡೂರಿ ಹೋರಾಟದ ಧ್ವನಿಯನ್ನು ಕೂಡ ವಿಧಾನಸಭೆಯಲ್ಲಿ ಮೊಳಗಿಸಿದ್ದಾರೆ. ಇಷ್ಟೆಲ್ಲ ಹೇಳಿದ್ಮೇಲೆ ನಿಮಗೆ ಸಹಜವಾಗಿ ಅರ್ಥ ಆಗಿರುತ್ತೆ ನಾವು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನುವಂಥದ್ದು. ಅದೇ ನಮ್ಮ ನವಲಗುಂದ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಎನ್ ಎಚ್ ಕೋನರೆಡ್ಡಿ ಅವರು. ಇವತ್ತು ಸ್ವತಃ ಕೋನರೆಡ್ಡಿ ಅವರು ಪಬ್ಲಿಕ್ ನೆಕ್ಸ್ಟ್ನ ಸ್ಟುಡಿಯೋಗೆ ಬಂದಿದ್ದಾರೆ ತಮ್ಮ ಅನೇಕ ಅನುಭವಗಳನ್ನು ಹಂಚಿಕೊಳ್ಳೋದಕ್ಕೆ, ಅದರ ಜೊತೆಗೆ ಸದ್ಯದ ಆ, ಸ್ಥಿತಿಗತಿಗಳ ಬಗ್ಗೆ ಹಂಚಿಕೊಳ್ಳೋದಕ್ಕೆ, ಅನೇಕ ಆ, ಕುಶಲೋಪರಿಯ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆಗೆ ಬಂದಿದ್ದಾರೆ. ಅವರನ್ನ ಸ್ವಾಗತ ಮಾಡೋಣ. ಸ್ವಾಗತ ಸರ್, ಪಬ್ಲಿಕ್ ನೆಕ್ಸ್ಟ್ ಸ್ಟುಡಿಯೋಗೆ ತಾವು ಬಂದಿದ್ದೀರಿ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮೊದಲನೇ ಪ್ರಶ್ನೆ ಬಹಳ ಬ್ರೀಫ್ ಆಗಿ ಹೇಳೋದಾದ್ರೆ, ರಾಜಕೀಯವಾಗಿ ಹೆಂಗೆ ಬೆಳೆದುಕೊಂಡು ಬಂದ್ರಿ ಸರ್? ಯಾಕಂದ್ರೆ ಒಬ್ಬ ಜನಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥವ್ರು ಒಮ್ಮೆದೊಮ್ಮೆಲೆ ವಿಧಾನಸಭೆ ಮೆಂಬರ್ ಆಗತಕ್ಕಂಥದ್ದು ಸೊ ಸಾಮಾನ್ಯ ಆಗುವಂಥದ್ದಲ್ಲ ಅದು. ಹೆಂಗೆ ಬೆಳ್ಕೊಂಡು ಬಂದ್ರಿ ಸರ್?
ನಾನು ಫಸ್ಟ್ ರಾಜಕೀಯ ಬರ್ತೀನಿ ಅಂತ ನನ್ನ ಕಲ್ಪನೆ ಇರಲಿಲ್ಲ. ನಾ ಯಾವ್ದಾರು ಉದ್ಯೋಗ ಮಾಡಬೇಕು ಅಥವಾ ಏನೋ ಒಂದು ಇದು ಮಾಡ್ಬೇಕು ಅನ್ನೋಂಥ ಕಲ್ಪನೆ ನನಗಾಗಿತ್ತು. ನಾನು ಕಾಲೇಜು ಯುವಕನಿದ್ದಾಗ, ಕಾಲೇಜಿನಲ್ಲಿ ಸೇರಿದಾಗ ನಾನು ಶಂಕರ್ ಮಹಾವಿದ್ಯಾಲಯದಲ್ಲಿ ಓದಿದೆ. ನಾನು ಫಸ್ಟ್ ಇಯರ್ ಮುಗಿದ ನಂತರ ಫಸ್ಟ್ ನನಗೆ ಮತ್ತೆ ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿದೆ ಹುಲ್ಕೋಟೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ. ನನಗೆ ಮತ್ತೆ ಕಾಲೇಜ್ ಎಲೆಕ್ಷನ್ ನಿಲ್ಲಬೇಕು ಅಂತ ಹೇಳಿ ನವಲದ ಬಂದೆ. ಕೋನರೆಡ್ಡಿ ಅವ್ರದ ಒಂದು ಟೀಮ್ ಮಾಡಿ ನನ್ನ ಪ- ನಾ ಯಾರು ನಿಲ್ಲಿಸ್ತೀನಿ ಅವ್ರು ಆಯ್ಕೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆ ಇತ್ತು. ನಾ ಹದಿಮೂರು ಮಂದಿ ನಿಲ್ಲಿಸಿದ್ರೆ ಹನ್ನೆರಡು ಮಂದಿ ಗೆದ್ರು. ಹಿಂಗೆ ನನಗೂ ಒಂಥರ ಅವತ್ತಿನೊಳಗೆ ವ್ಯವಸ್ಥೆ ಒಳಗೆ ಹೋರಾಟದಲ್ಲಿ ನಾ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ಬೇಕು ಅನ್ನೋಂಥ ಭಾವನೆ ಬಂತು. ನಾ ಎಮ್ ಎಲ್ ಎ ಹಾಕಿರೋಂಥ ಕಲ್ಪನೆ ನನಗಿರಲಿಲ್ಲ. ಆದ್ರೆ ಬರ್ಬರ್ತಾ ರೈತ ಪರ ಹೋರಾಟಗಳು ಪ್ರಾರಂಭ ಆದವು. ಅಂದು ಬಾಬಾಗೌಡ ಪಾಟೀಲರು, ನಂಜುಂಡಸ್ವಾಮಿಯವರು, ಪುಟ್ಟಣ್ಣಯ್ಯರು, ಆಮೇಲೆ ತಂಬಾಕಿಯವರು, ಇವರೆಲ್ಲ ನಮ್ಗೆ ಪ್ರೋತ್ಸಾಹ ಕೊಡ್ತಿದ್ರು ಹೋರಾಟ ಮಾಡೋಕ್ಕೆ. ನಾನು ಕಾಲೇಜು ಯುವಕನಾಗಿದ್ದೆ. ಐದಾರು ನೂರು ಜನ ಅವ್ರು ಕರ್ಕೊಂಡಾಗ, ಅವ್ರು ಬಂದಾಗ ಹೋರಾಟಕ್ಕೆ ಧುಮುಕ್ತಿದ್ವಿ, ಹೋರಾಟ ಮಾಡ್ತಿದ್ವಿ. ಅವತ್ತೇನು ಕರ ವಿಧಿಸಿದ್ರು ಸರ್ಕಾರ, ಆ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ನೇತೃತ್ವವನ್ನು ಅವರೆಲ್ಲರೂ ವಹಿಸಿದ್ರು. ಅವ್ರಿಗೆ ಹಿಂಬಾಲಕರಾಗಿ ನಾವಿದ್ವಿ. ಅಂಥ ಸಂದರ್ಭದಲ್ಲಿ ನಾವೇನು ತೀರ್ಮಾನಕ್ಕೆ ಬಂದ್ವಿ ಅಂದ್ರೆ, ರೈತರ ಪರವಾಗಿ ಧ್ವನಿ ಎತ್ತಬೇಕು, ರೈತರಿಗೆ ಸಹಾಯ ಮಾಡ್ಬೇಕು ಅನ್ನೋಂಥ ವ್ಯವಸ್ಥೆ ನನ್ನಂದಿ ಸ್ಟಾರ್ಟ್ ಆಗಿ ನಾವು ಹೋರಾಟಗಳನ್ನ ಪ್ರಾರಂಭ ಮಾಡಿದೆ. ಫಸ್ಟ್ ನಾ ಚಾಲೂ ಮಾಡಿದ್ದು ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಬೆಳೆ ವಿಮೆ ಬಂದಿರಲಿಲ್ಲ.
ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅಂಥ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿ ಅವತ್ತು ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿ ಬಳ್ಳಾರಿ ಜೈಲಿಗೆ ಕಳಿಸ್ಕೊಟ್ರು. ನಾನೇನು ಹಿಂದೆ ಮುಂದೆ ಬಿಡಲಿಲ್ಲ. ನಾನು ಅವಂಥ ವ್ಯವಸ್ಥೆಯಲ್ಲಿ ಕೂಡ ಹೋರಾಟ ಮಾಡಿ ಮೂವತ್ತಾರು ಸಾವಿರ ಕೋಟಿ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಬೆಳೆ ಮೇಲೆ ಬರ್ತಕ್ಕಂಥ ಹೋರಾಟ ಮಾಡಿದೆ. ಅದು ಒಂದನೇ ಹಂತ ಆಯಿತು. ನಾ ಈ ಯಶಸ್ಸು ಕಂಡ ಅನ್ನುವಂಥ ಹುರುಪು ನನ್ನಲ್ಲಿ ಪ್ರಾರಂಭ ಆಗಿ ಫಸ್ಟ್ ಎರಡು ಸಾವಿರದ ನಾಲ್ಕರ ಚುನಾವಣೆ ನಿಲ್ತಕ್ಕಂಥ ತೀರ್ಮಾನ ಮಾಡಿದೆ. ಅವತ್ತು ನನಗೆ ಆಟೋಮೆಟಿಕ್ ಆಗಿ ಚುನಾವಣೆ ನಿಂತೆ, ಕೇವಲ ಹದಿಮೂರು ಸಾವಿರ ಮತಗಳು ಬಿದ್ದು. ರಾಜಕೀಯದೇನು ನಮಗೇನು ಅಂತ ಲಕ್ ಹೊಡ್ಯಾಕಿಲ್ಲ ಅಂತಕೊಂಡು ಸುಮ್ಮನೆ ಆಗ್ಬಿಟ್ಟೆ ನಾನು. ಮತ್ತು ಎಲ್ಲ ನಮ್ಮ ಗೆಳೆಯರು ಕೂಡಿ ಎರಡು ಸಾವಿರದ ಎಂಟರಾಗ ಇಲ್ಲ ಏನು ಗೊತ್ತಿಲ್ಲದವ್ರಿಗೆ ಮೂರು ಸಾವಿರ ಹದಿಮೂರು ಸಾವಿರ ಬಿದ್ದವು, ಮತ್ತೆ ನೀ ಕಾಂಟೆಸ್ಟ್ ಮಾಡಬಾರ್ದು ಅಂತ ಹೋದ್ರು. ಅವ ಮತ್ತೆ ನಾ ಸ್ಪರ್ಧೆ ಮಾಡಿದೆ. ನನಗೆ ಓಟ್ ಬಿದ್ದಿದ್ದು ಮೂವತ್ತು ಸಾವಿರದ ಒಂದೂರು. ಇನ್ನೇನು ಮತ್ತು ಇದು ಹಿಂಗೆ ಹೋಯ್ತು ಬಿಡು ಅಂತ ತಿಳ್ಕೊಂಡು ಸುಮ್ಮನೆ ಆದೆ. ಎರಡು ಸಾವಿರದ ಹದಿಮೂರು ಎಲೆಕ್ಷನ್ ಬಂದು ಬಂದ ನಮ್ಮ ಎಲ್ಲ ಗೆಳೆಯರ್ದು ಒಂದು ಟೀಮ್ ಕೂಡಿತು. ನಮ್ಮ ಮುಳುಗುಂದ ಮಟ್ಟ ಬಸವಣ್ಣ ಅಜ್ಜ ಅಂತ ತಿಳ್ಕೊಂಡು ಹೇಳಿ ಅರೆಕೊರಟ್ಟೆ ಅವ್ರದ್ದು. ಅವ್ರು ಬಂದಿಲ್ಲ, ನೀನು ಇಲೆಕ್ಷನ್ ಈ ಸಲ ನಿಲ್ಲಬೇಕು, ಮೂವತ್ತು ಸಾವಿರ ಜನ ನಿನಗೆ ಓಟ್ ಹಾಕಿವಿ, ಮತ್ತು ನೀನು ನಮ್ಮ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಹೆಂಗದ ಏನಜ್ಜ ಮತ್ತೆ ಇಲೆಕ್ಷನ್ ಇಲ್ಲ ಅಂತ ನನ್ನ ಕಡೆದು ಆಗೋದಿಲ್ಲ ಅಂದೆ. ನಾನು ಅದ ಹೊಸದಾಗಿ ಮದುವೆ ಬೇರೆ ಆಗಿದ್ದೆ. ನಮ್ಮ ಮನೆಯವ್ರು ಬಂದು ಇಲ್ವಾ ಇವ್ನ ಇಲೆಕ್ಷನ್ ನಿಲ್ಲಿಸಲೇಬೇಕು ಅನ್ನೋ. ನನಗೆ ಥರ ಒಂಥರ ವಿಚಿತ್ರ ಅಂತೆ, ಮತ್ತೇನೋ ಬಂದು ಇವ್ ನನಗೆ ಗದ್ದಕ್ಕೆ ದುಡಿಸ್ತಾರಂತ. ಮತ್ತೆ ಇಲೆಕ್ಷನ್ಗೆ ಸ್ಪರ್ಧೆ ಮಾಡ್ಬೇಕಂತ ನಮ್ಮೆಲ್ಲ ಗೆಳೆಯರು, ನಮ್ಮ ಯುವಕರು, ನನ್ನ ಹಿರಿಯರು ಎಲ್ಲರೂ ಕೂಡ ತೀರ್ಮಾನ ಮಾಡಿದಾಗ ಚುನಾವಣೆ ಸ್ಪರ್ಧೆ ಮಾಡಿದೆ. ಅವಾಗ ನಲವತ್ತ್ಮೂರು ಸಾವಿರ ಓಟ್ ತೊಗೊಂಡು ಗೆದ್ದೆ. ಗೆದ್ದು ಅವತ್ತು ನಾನು ವಿಧಾನಸಭೆಯನ್ನು ಪ್ರವೇಶ ಮಾಡಿ ಅವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದರು. ನಾನು ಜೆ ಡಿ ಎಸ್ಸಿಂದ ಗೆದ್ದೆ. ಅವತ್ತು ಗೆದ್ದಾಗ ನನ್ನ ಹೋರಾಟ ನನ್ನೆಲ್ಲ ನೋಡಿ ನಾನು ಹೇಳ್ದಂಥ ಕೆಲಸವನ್ನು ಮಾಡಿ ನನ್ನ ನವಲಗುಂದ ವಿಧಾನಸಭಾ ಕ್ಷೇತ್ರಕ್ಕೆ ಅವತ್ತ ಮೂರು ಸಾವಿರದ ಎರಡುನೂರು ಕೋಟಿ ಅನುದಾನವನ್ನು ತಗೊಂಡು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದೆ. ಜನರಿಗೆ ಒಂದು ಸ್ವಲ್ಪ ಪಾಪ್ಯುಲರ್ ಆಗಿ ಕೆಲಸ ಮಾಡ್ತಾನ, ಜನರು ಜನ ಸೇವೆ ಮಾಡ್ತಾನ ಅಂತ ಭಾವನೆ ಸ್ಟಾರ್ಟ್ ಆಯಿತು. ನಾ ಪ್ರತಿ ಮಂಗಳವಾರ ನವಲಗುಂದಲ್ಲಿ ಜನತಾ ದರ್ಶನ, ಸೋಮವಾರ ಅಣ್ಣಿಗೇರಿಯಲ್ಲಿ, ಶನಿವಾರ ಹುಬ್ಬಳ್ಳಿಯಲ್ಲಿ ಜನತಾ ದರ್ಶನ ಮಾಡ್ಕೊತ ಬಂದು ಜನರಿಗೆ ಹತ್ತಿರ ಆಗ್ತಕ್ಕಂಥ ಪ್ರಯತ್ನವನ್ನು ಮುಂದುವರೆದೆ. ಮುಂದೆ ನಾ ಎರಡು ಸಾವಿರದ ಹದಿನೆಂಟರಾಗ ಮತ್ತೆ ಸ್ಪರ್ಧೆ ಮಾಡಿದೆ. ಅವತ್ತೇ ನಾನು ಪರಾಭವಗೊಂಡೆ. ಇಷ್ಟೆಲ್ಲ ಕೆಲಸ ಮಾಡಿದ್ರು ಜನರು ಸೋಲ್ಸಿರ ಅನ್ನೋಂಥ ನೋವು ನನಗಿತ್ತು. ಅದು ಏನು ಬೇಕಾದ ಇಲ್ಲಿ ಜನರು ಕೊಟ್ಟಂಥ ತೀರ್ಪಿಗೆ ನಾವು ತಲೆ ಬಾಗ್ಬೇಕು ಅಂತ ನಾ ಅಷ್ಟೇ ಸುಮ್ಮನಾಗಿ ನಾನು ಹೋರಾಟವನ್ನೆಲ್ಲ ಪ್ರಾರಂಭ ಮಾಡಿದೆ. ನಾನು ಹೋರಾಟ ಪ್ರಾರಂಭ ಮಾಡಿದ ನಂತರ ಮತ್ತೆ ಜನ ಇಲ್ಲ ಈ ಒಳ್ಳೆ ಕೆಲಸಗಾರ ಅನ್ನೋಂಥ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾ ಜೆ ಡಿ ಎಸ್ ಅನ್ನು ಅವರು ಭಾರತೀಯ ಜನತಾ ಪಾರ್ಟಿ ಕೂಡ ಅಲಯನ್ಸ್ ಮಾಡ್ತೀವಿ ಅನ್ನೋಂಥ ತೀರ್ಮಾನ ತಗೊಳಕತ್ತೀರ. ನಾನು ಹೇಳಿದೆ, ನೀವು ಭಾರತೀಯ ಜನತಾ ಪಾರ್ಟಿ ಕೂಡ ಅಲಯನ್ಸ್ ಮಾಡಕತ್ತೀರ, ಮತ್ತು ನನ್ನ ಕತಿ ಏನು? ನಾನು ಸನ್ಮಾನ್ಯ ಕುಮಾರಸ್ವಾಮಿ ಅವರು ಪ್ರಶ್ನೆ ಹಾಕಿದೆ. ಅವಾಗ ದೇವೇಗೌಡ ಸಾಹೇಬ್ರು ಹೇಳಿದ್ರು, ಇಲ್ಲ ನಾವೇನೋ ವಿಚಾರ ಮಾಡ್ತೀವಿ, ನೀವು ವೇಟ್ ಮಾಡೋದು. ಇಲ್ಲ ಸರ್, ಆರು ತಿಂಗಳ ವೇಟ್ ಮಾಡಿದೆ. ಅವರು ಅನುಮತಿ ಪಡೆದು ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಎಲ್ಲ ಮುಖಂಡರು ಒಪ್ಪಿದ ನಂತರ ನಾನು ಕಾಂಗ್ರೆಸ್ ಪಕ್ಷವನ್ನು ಜಾಯ್ನ್ ಆದೆ. ನಾನು ಇವತ್ತು ನವಲಗುಂದ ಪುರಸಭೆಯಲ್ಲಿ ಇಪ್ಪತ್ತ್ಮೂರು ಜನರಲ್ಲಿ ಹದಿನೇಳು ಜನ ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದಾರೆ. ಅದೇ ರೀತಿಯಲ್ಲಿ ಅಣ್ಣಿಗೆರೆ ಕೂಡ ಸೇಮ್, ಇಪ್ಪತ್ತ್ಮೂರಲ್ಲಿ ಹದಿನೇಳು ಜನ ಪುರಸಭೆ ಸದಸ್ಯರು ಕಾಂಗ್ರೆಸ್ ಅವರು. ಈ ಒಟ್ಟಿನ ಬೆಳಗ್ಗೆ ನಂದಾದಂಥ ಒಂದು ಹೋರಾಟ, ಜನರ ಆಶೀರ್ವಾದ, ನಾನು ಅಧಿಕಾರಕ್ಕೆ ಬರೋಕೆ ಅವತ್ತ ಸಾಧ್ಯ ಆಯ್ತು. ಆ ರೀತಿಯಾಗಿ ಒಂದು ಪ್ರಯತ್ನವನ್ನು ಮುಂದುವರ್ಸ್ಕೊಂಡು ಬಂದೇನೆ ಇಲ್ಲಿವರೆಗೆ.
ಎರಡ್ ಸಾವಿರದ ಹದಿಮೂರು ಮತ್ತು ಹದಿನೆಂಟರ ಆ ಟೈಮ್ ಒಳಗ ಅವಾಗಲೇ ನೀವು ಚಕ್ಕಡಿ ರಸ್ತೆ ಹರಿಕಾರರು ಅಂತ ಹೇಳಿ ಹೆಸರು ಮಾಡಿಬಿಟ್ಟಿದ್ರಿ. ಹೆಂಗೆ ಆ ಪರಿಕಲ್ಪನೆ ಹುಟ್ಕೊಂಡಿದ್ದು, ಹೆಂಗೆ ಇಂಪ್ಲಿಮೆಂಟ್ ಸಾಧ್ಯ ಆಯ್ತು ಹೆಂಗೆ?
ನಾನು ಕಾಲೇಜ್ಗಿದ್ದಾಗ ಎವ್ರಿ ರವಿವಾರ ನಾವು ಅಗ್ರಿಕಲ್ಚರ್ ವರ್ಕ್ ಮಾಡ್ತಿದ್ವಿ. ಅಗ್ರಿಕಲ್ಚರ್ ವರ್ಕ್ ಮಾಡೋ ಸಂಡೇಗೊಮ್ಮೆ ದನ ಕಾಯಕ್ಕೆ ಹೋಗಿದ್ವಿ. ರೈತರ ಕೆಲಸ ದನಗಳು ಕಾಯೋದು ಅವೆಲ್ಲ ಕಾಮನ್ ಅಲ್ಲ. ಅಂತ ಕಾಯಕ್ಕೆ ಹೋದಾಗ ಒಂದು ದಿವಸ ಸಾಯಂಕಾಲ ಹೊಲಕ್ಕೆ ಹೋಗಿದ್ದೆ. ಹೊಲಕ್ಕೆ ಹೋಗಿ ಬರ್ಬೇಕಾದ್ರೆ ಸಾಕಷ್ಟು ಮಳೆ ಬಂದ್ಬಿಡ್ತು. ಮಳೆ ಬಂದು ಅದು ಹಳ್ಳದ ದಂಡಿ ಬಂದಿದ್ದೆ, ಹಳ್ಳ ಬಂದ್ಬಿಡ್ತು, ಬರಕ್ಕೆ ಸಾಧ್ಯ ಆಗಲಿಲ್ಲ. ಅವಾಗ ರಾತ್ರಿ ಎಲ್ಲ ನಾವು ಹೊಲದಲ್ಲಿರುವಂಥ ಕಾಲ ಬಂತು. ನಾನು ಅವಾಗ ಏನು ತೀರ್ಮಾನ ಮಾಡಿದೆ, ಏನಪ್ಪ ಜನರ ಗತಿ ಹಿಂಗೆಲ್ಲ ಹೊಲದಾರ ರಸ್ತೆನ ಬಂದಾಗ್ಬಿಟ್ರೆ ರೈತರು ಹೆಂಗೆ ಹೊಲಕ್ಕೆ ಹೋಗ ಮನೆಗೆ ಹೋಗ್ಬೇಕು. ಅವಾಗ ಒಂದು ಕಲ್ಪನೆ ನಾ ಮಾಡಿದೆ, ಏನಾರು ಮಾಡಿ ನಾ ಚುನಾವಣೆ ಗೆದ್ರೆ ಈ ರಸ್ತೆ ಮಾಡೇ ತೋರ್ಸ್ಬೇಕು ಅನ್ನೋಂಥ ತೀರ್ಮಾನ ಮಾಡಿದೆ. ಎರಡು ಸಾವಿರದ ಹದಿಮೂರಾಗ ಜಸ್ಟ್ ಫಾರ್ಮೇಷನ್ ಮಾಡಿದ್ವಿ. ಅವತ್ತು ಕೂಡ ಐದುನೂರು ಕಿಲೋಮೀಟರ್ ಮಾಡಿದ್ದೆ ನಾ. ಈ ಬಾರಿ ನನ್ನ ಮಗ ಇಂಜಿನಿಯರ್ಗೆ ಬಿ ಸಿವಿಲ್ ಅವ, ಅವೇನಂದ ಪಾಪ ಕೇವಲ ಇದನ್ನ ನೀವು ಫಾರ್ಮೇಷನ್ ಮಾಡಿಬಿಡ್ಬೇಡ್ರಿ, ನೀವು ಮಾಡೋದಿತ್ತರ ಪಕ್ಕ ರೋಡ್ ಮಾಡ್ರಿ, ಅದಕ್ಕೆ ಮೊರಮ್ ಹಾಕಿ ಎಲ್ಲೆಲ್ಲಿ ಹೋಗ್ಬೇಕಾದ್ರೆ ನೀರ ಪ ಪೈಪ್ ಹಾಕಿ, ಆಮೇಲೆ ಅದ್ರ ಕೂಡ ಎಲ್ಲೆಲ್ಲಿ ಇದಕ್ಕೆ ಡ್ರೈನ್ ಹೊಡಿಬೇಕು ಅದಕ್ಕೆಲ್ಲ ಮಾಡಿ ಕರೆಕ್ಟಾಗಿ ಮಾಡ್ಬೇಕು. ಅವನು ಒಂದು ಹೊಸ ಪ್ಲ್ಯಾನ್ ಮತ್ತು ನನ್ನ ಕಲ್ಪನೆ. ಇದಕ್ಕೆಲ್ಲ ರಸ್ತೆ ಹಾಕಿ ಮೇನ್ ಕಾರಣ ರೈತರು. ರೈತರ ಸಹಕಾರದಿಂದ ಅದನ್ನೆಲ್ಲ ಮಾಡಕ್ಕೆ ಸಾಧ್ಯ ಆಯ್ತು ನಮ್ಗೆ. ರೈತರ ಸಹಕಾರ ಎಷ್ಟು ದೊಡ್ಡದು ಅಂದ್ರೆ minimum thirty feet, thirty three feet, forty feet ಮಾಡೋ ರಸ್ತೆ ಮಾಡಿದ್ದಾರೆ. ಇವತ್ತು ಒಂದು ಸಣ್ಣ ರಸ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನನ್ನ ನವಲಗುಂದ ಕ್ಷೇತ್ರದ ನವಲಗುಂದ, ಅಣ್ಣಿಗೇರಿ ಮತ್ತು ಹುಬ್ಬಳ್ಳಿ ತಾಲೂಕಿನ ರೈತರಿಗೆ ವಿಶೇಷವಾದಂಥ ಕೃತಜ್ಞತೆ ಹೇಳ್ಬೇಕು ನಾ. ಅವರೆಲ್ಲ ಮನಸ್ಸು ಮಾಡಿದ್ರೆ ಅಂತ ತಿಳ್ಕೊಂಡು ಇವತ್ತು ಈ ರಸ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಆ ಹೊಲಕ್ಕೆ ಕಿಮ್ಮತ್ತು ಹೆಂಗೆ ಬಂತು ಅಂದ್ರೆ, ನಾವು ರಸ್ತೆ ಎಲ್ಲ ಮಾಡಿದ ನಂತರ ಇವತ್ತು ಅವ್ರಿಗೇನು ಚಕಡಿ ಕೂಡ ಹೋಗಿರ್ಲಿಲ್ಲ. ಇವತ್ತು ಕಾರ್ ಹೊಂಟವೆಲ್ಲ. ಆ ಹೊಲದ ಕಿಮ್ಮತ್ತು ಹತ್ತು ಲಕ್ಷ ಇದ್ದದ್ದು ಇಪ್ಪತ್ತಾಗವು, ಇಪ್ಪತ್ತಿದ್ದದ್ದು ನಲವತ್ತಾಗವ. ಆ ರೈತರ ವ್ಯವಸ್ಥೆ ಎಲ್ಲಿ ಬೆಳೀತಂದ್ರೆ ಹೊಲ ಲವಣಿ ಮಾಡೋರು ಇರ್ಲಿಲ್ಲ ದಾರಿ ಸಲುವಾಗಿ. ಇವತ್ತು ಹೊಲ ಲವಣಿ ಮಾಡೋಕ್ಕೆ ನಾನಿ ಅಂತ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ಕೃಷಿಗೆ ಒತ್ತು ಕೊಡ್ತಕ್ಕಂಥದ್ದು, ರೈತರ ಬದುಕಿಗೆ ಒಂದು ಏನಾರ ವ್ಯವಸ್ಥೆ ಮಾಡ್ಬೇಕು ಅನ್ನುವಂಥ ಕಲ್ಪನೆ ನಂದಾಗಿತ್ತು. ಅದಕ್ಕೆ ಆ ಪ್ರಕಾರ ಕೆಲಸ ಮಾಡೋದು.
ಅಲ್ಲ, ಸಿಟಿ ಪ್ರದೇಶದೊಳಗೆ ನಾವು ನೋಡ್ತಿರ್ತೀವಿ, ಒಂದು ಇಂಚು ರಸ್ತೆ ಮಾಡ್ಬೇಕಂದ್ರೂ ನೂರ ಎಂಟು ಮಂದಿ ಬಂದು ತಕರಾರು ಮಾಡ್ತಾರೆ ಅದಕ್ಕೆ. ಸೊ ಅಂಥ ಸಂದರ್ಭದೊಳಗೆ ನೀವು ಅಷ್ಟೆಲ್ಲ ರಸ್ತೆಗಳು ಮಾಡ್ತಿರ್ಬೇಕಾದ್ರೆ ಏನು ತಂಟೆ ತಕರಾರುಗಳು ಯಾವುದೂ ಬರಲಿಲ್ಲ ಅಂತ?
ಬರ್ತಾ ಅವರ ಬಗ್ಗೆ ಸರ್, ಹಿರಿಯರು ಕೊಡ್ತಾರೆ, ರೈತರು ಕೊಡ್ತಾರೆ, ನನ್ನ ಹತ್ರ ಏನೂ ಬರಂಗಿಲ್ಲ.
ನಾ ಓನ್ಲಿ ಹಿಟಾಚಿ ಕಳಿಸ್ತೀನಿ, ಮೋರ ಮೇರೋದ ವ್ಯವಸ್ಥೆ ಮಾಡ್ತೀನಿ, ಪೈಪ್ ಕಳಿಸ್ತೀನಿ, ಅದೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡೋದು ರೈತರು. ಅದನ್ನ ನನ್ ನನಗೆ ಆ ಕೆಲಸ ಹಚ್ಚೇ ಇಲ್ಲ. ಅವರು ಸಮಸ್ಯೆನ ಅವರೇ ಬಗೆಹರಿಸ್ತಾರೆ. ಇವತ್ತು ಉದಾಹರಣೆಗೆ ನವಲಗುಂದ ಅಂತ ಸಿಟಿ ಒಳಗೆ ಒಂದು ಓಲ್ಡ್ ರಿಂಗ್ ರೋಡ್ ಇತ್ತು ನಮ್ಮಲ್ಲಿ, ಏನು ಅದಕ್ಕೆ ನೋಡಕ್ಕೂ ಇರಲಿಲ್ಲ. ಇವತ್ತು ಅದು ಫಾರ್ಟಿ ಫೀಟ್ ಆಗಲಾಗಿ ನಿರ್ಮಾಣ ಐತಿ ಈಗಾಗಲೇ. ಇನ್ನು ಭಾಳ ಅಂದ್ರೆ ಇನ್ನೊಂದು ತಿಂಗಳದೊಳಗೆ ಅದಕ್ಕೆ ಮೋರ ಮೇರ್ ಕಂಪ್ಲೀಟ್ ಮಾಡ್ತೀವಿ. ಒಂದು ವರ್ಷ ದೀಡ್ ವರ್ಷದಾಗ ಅದನ್ನ ಡಾಂಬರ್ ಮಾಡ್ತೀವಿ. ಇದು ನನ್ನ ಕಲ್ಪನೆ.
ಈಗ ಫೀಡ್ಬ್ಯಾಕ್ ಹೆಂಗಿದೆ ಸರ್? ರೈತರು ಏನಂತ ಪ್ರತಿಕ್ರಿಯೆ ಕೊಡ್ತಾರ ರಸ್ತೆ ಒಳಗೆ ಓಡಾಡ್ತಕ್ಕಂಥವ್ರು, ಅದರ ಪ್ರಯೋಜನ ಪಡ್ಕೊಂಡಂಥವ್ರು?
ಇಲ್ಲ, ಭಾಳ ಜನ ನಾನು ಅಲ್ಲಿ ಆದ ಹೋಗೋತ್ನ್ಯಾಗ ಭಾಳ ಒಳ್ಳೆ ಕೆಲಸ ಮಾಡಿದಿ, ನಮ್ಗೆ ಓಡಾಡಕ್ ಹಾಕಿದ್ದಿಲ್ಲ, ನಿನ್ನ ಹೆಸರ ಇಡ್ತೀವಪ್ಪ, ಹಂಗಿಂಗ ತಮ್ಮ ನಮ್ಮ ಹಳ್ಳಿ ಭಾಷೆದಾಗ ಏನು ಹೇಳ್ಬೇಕು, ನಾನು ವರ್ಣನಂತೂ ಮಾಡಿದ್ದನ್ನ ಭಾಳ ಜನ ನಾ ಕೇಳಿದ್ದೇನೆ.
ಈಗ ರೈತರ ವಿಚಾರಕ್ಕೆ ಬರೋಣ. ಆ, ತಾವು ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಸೊ ಈಗ ಮಹದಾಯಿ ಕಳಸಾ ಬಂಡೂರಿ ಹೋರಾಟ ಅದು ಅಲ್ಲಿಗೆ ನಿಂತು ಬಿಡ್ತು. ಗೆಜೆಟ್ ನೋಟಿಫಿಕೇಶನ್ ಏನಾಯ್ತು ಅಥವಾ ಗ್ರೀನ್ ಟ್ರಿಬ್ಯುನಲ್ ಏನು ಹೇಳ್ತು ಅದ್ರ ಬಗ್ಗೆ ಜನ ಜನಸಾಮಾನ್ಯರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅಂತಿಮವಾಗಿ ನಮಗೆ ನೀರು ಬಂತಾ ಇಲ್ಲ ಅದಷ್ಟೇ ಯೋಚನೆ ಮಾಡ್ತಾರೆ. ಸೊ ಇಂಥ ಸಂದರ್ಭದಾಗ ಯಾಕೆ ಅಲ್ಲಿಗೆ ಹೋರಾಟ ನಿಂತು ಬಿಡ್ತು ಅಂತ ಮುಂದುವರಿಲಿಲ್ಲ?
ನೋಡಿ, ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಇದು ನೂರಾರು ವರ್ಷದ ಹೋರಾಟ ನಡ್ಕೊಂಡ್ ಬಂದಿದ್ದು. ಇವತ್ತು ನನಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಒಂದು ಚಾಲನೆ ಕೊಟ್ಟಂಥವ್ರು ಸನ್ಮಾನ್ಯ ಎಚ್ ಕೆ ಪಾಟೀಲರು ಜಲಸಂಪನ್ಮೂಲ ಸಚಿವರಾಗಿ, ನಂತರ ಎಂ ಬಿ ಪಾಟೀಲ್ ಸಾರ್ ಬಂದರು, ಬಸವರಾಜ ಬೊಮ್ಮಾಯಿ ಸಾಹೇಬ್ ಬಂದರು, ಹಂತ ಹಂತವಾಗಿ ಕಾರಜೋಳ ಸಾಹೇಬ್ರ ಮಟ್ಟನೂ ಅದು ನಡ್ಕೊಂಬಂತು. ಒಂದು ಇವತ್ತು ನಾವು ಎಲ್ಲರೂ ಸಂತೋಷ ಪಡ್ಬೇಕಾದದ್ದು, ಒಂದು ಟ್ರಿಬ್ಯುನಲ್ ನೇಮಕ ಆದ್ಮೇಲೆ ಇವತ್ತು ಟ್ರಿಬ್ಯುನಲ್ ಆದೇಶ thirteen point four two T M C ನೀರನ್ನು ರಾಜ್ಯಕ್ಕೆ ಹಂಚಿಕೆ ಮಾಡಬೇಕು ಅಂತ ಆದೇಶ ಮಾಡಿದ ನಂತರ ರಾಜ್ಯ ಸರ್ಕಾರ ಕಾರ್ಯೋನ್ಮುಖರಾಗಿ ಕೇಂದ್ರ ಸರ್ಕಾರದಿಂದ ಅಧಿಸೂಚನೆ ಹೊರಡಿಸಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತು, ಕರ್ನಾಟಕ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿ ಕೆಲಸ ಮಾಡೋಕೆ ಅಡ್ಡಿ ಮಾಡಬಾರ್ದು ಅಂತ. ಈಗ ಲಾಸ್ಟ್ ಒಂದೇ ಪಾಯಿಂಟಿಗೆ ನಿಂತಿದೆ. ನಿನ್ನೆ ಇಪ್ಪತ್ತಾರು ಜನ, ನಮ್ಮ ಇಪ್ಪತ್ತೇಳು ಜನ ಸಂಸದರ ಸಭೆ ಡೆಲ್ಲಿಯಲ್ಲಿ ನಡೀತು. ಎಲ್ಲ ಕೇಂದ್ರ ಸಚಿವರು ಕೂಡ ಭಾಗವಹಿಸಿದ್ರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿದ್ರು. ಇವತ್ತು ಅವರು ಒಂದು ಮಾತನ್ನು ಕೊಟ್ಟಾರೆ, ಏನಂದ್ರೆ ಪರಿಸರ ಇಲಾಖೆಯಿಂದ ಅನುಮತಿ ಕೊಡಿಸ್ತಕ್ಕಂಥ ವ್ಯವಸ್ಥೆ ಕೇಂದ್ರ ಸರ್ಕಾರದ್ದು. ನಾ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ, ಕುಮಾರಸ್ವಾಮಿ ಸಾಹೇಬ್ರಿಗೆ, ವಿ ಸೋಮಣ್ಣ ಅವ್ರಿಗೆ, ಶೋಭಾ ಕರಂದ್ಲಾಜೆ ಅವ್ರಿಗೆ, ನಿರ್ಮಲಾ ಸೀತಾರಾಮನ್ ಅವ್ರಿಗೆ ರಾಜ್ಯದ ಜನರ ಪರವಾಗಿ ನಿನ್ನೆ ಮುಖ್ಯಮಂತ್ರಿಗಳ ಮನವಿ ಮಾಡ್ಯಾರ. ಅವರು ಒಂದು ಭರವಸೆಯನ್ನು ಕೊಟ್ಟಾರ, ನಾವು ಅನುಮತಿ ಕೊಡ್ತೇವೆ ಅಂತ. ಅನುಮತಿ ಕೊಟ್ಟರೆ ಟೆಂಡರ್ ಆಲ್ರೆಡಿ ಕರೆದ್ಬಿಟ್ಟೇವಿ, ಕಾಮಗಾರಿ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ಜುಲೈ ಇಪ್ಪತ್ತೊಂದು ನವಲಗುಂದ ನರಗುಂದ ರೈತ ಹುತಾತ್ಮ ದಿನದ ಬಂಡಾಯ ದಿವಸ ಇದೆ. ಅದ್ರೊಳಗನೆ ಈ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅನ್ನೋದು ನಂದು ಕೂಡ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಇದೆ.
ಈಗಾಗಲೇ ನಿರ್ಮಾಣ ಮಾಡಿರ್ತಕ್ಕಂತಹ ಈ ಚಕ್ಕಡಿ ರಸ್ತೆಗಳು ಅದನ್ನ ಇನ್ನೊಂಚೂರು ಉನ್ನತೀಕರಿಸ್ಬೇಕು. ಯಾಕಂದ್ರೆ ಈಗ ಕೆಲವೊಂದ್ ಕಡೆ ಬೇಡಿಕೆ ಇದ್ರೂ ಇರಬಹುದು, ಅದನ್ನ ಡಾಂಬರೀಕರಣ ಮಾಡುವಂಥದ್ದು ಆ ಥರ ಪ್ರಯತ್ನಗಳು ಏನಾದ್ರೂ ಆಗುತ್ತಾ ಅಂತ?
ಇಲ್ಲ, ನಮ್ಮದು ಬ್ಲ್ಯಾಕ್ ಕಾಟನ್ ಸಾಯಿಲ್ ನವಲಗುಂದ ವಿಧಾನಸಭಾ ಕ್ಷೇತ್ರ ಸ್ವಲ್ಪ ಹೆಚ್ಚು ಕಡಿಮೆ.
ಅದು ಒಂದು ವರ್ಷ ಈ ಮಳೆಗೆ ಇದು ಕುಗ್ಗಿ ಅದು ಕೆಳಗಡೆ ಒಂದು ಸಿಂಕ್ ಆಗಿ ಅದು ಒಂಥರ ಗಟ್ಟಿ ಆಗ್ಬೇಕಂತಂದ್ರೆ ಆಮೇಲೆ ಅದಕ್ಕೆ ಕಡೀಕರಣ ಮಾಡಬೇಕು. ಕಡೀಕರಣ ಆದ್ಮೇಲೆ ಡಾಂಬರೀಕರಣ ಮಾಡಬೇಕು. ಅವಾಗ ಅದು ಪಕ್ಕಾ ರಸ್ತೆ ಆಗ್ಲಿಕ್ಕೆ ಸಾಧ್ಯತೆ. ಒಂದು ನನಗನ್ಸಿ ಮಟ್ಟಿಗೆ ಈಗ ನಾ ಮಾಡಿದಂಥ ರಸ್ತೆಗಳನ್ನ ಯಾವುದೇ ಪರಿಸ್ಥಿತಿ ಐದು ವರ್ಷ ಏನೂ ಆಗೋದಿಲ್ಲ, ಅದಕ್ಕೆ ನಾ ಗ್ಯಾರಂಟಿ ಬೇಕಾ. ಇವತ್ತು ಬೇಕಾದಷ್ಟು ಲೋಡ್ ಗಾಡಿ ಹೋಗ್ಲಿ, ಅದಕ್ಕೆ ಏನೂ ಆಗದಂಥ ಪರಿಸ್ಥಿತಿಯಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡಿ. ಇವತ್ತು ಬೇಕಾದ ಚೀಫ್ ಇಂಜಿನಿಯರ್ ಬಂದು ಟೆಸ್ಟ್ ಮಾಡಲಿ, ಯಾರೋ ಮಾಡಲಿ, ಆ ರಸ್ತೆಗಳು ಏನು ಕೆಡಲಿಕ್ಕೆ ಸಾಧ್ಯ ಇಲ್ಲ.
ತಾವು ಹಲವಾರು ಕಡೆ ನಾ ಕೃಷಿ ಮಂತ್ರಿ ಆಗ್ಬೇಕನ್ನುವಂಥ ಬಹಳ ಆಸಕ್ತಿ ಐತಿ ಅಂತ ಹೇಳಿ ಮನದಿಂಗಿತ ವ್ಯಕ್ತಪಡಿಸಿರಿ ಎಲ್ಲ ಕಡೆ ಹೋದಲ್ಲಿ ಬಂದಲ್ಲೇ. ಸೊ ಕೆಲವೊಂದಿಷ್ಟು ಜನ ಅದನ್ನು ಬಯಸ್ತಾ ಇದ್ದಾರೆ ಕೂಡ, ಜನಾಭಿಪ್ರಾಯ ಆ ಕಡೆನೂ ಆ ನಿಟ್ಟಿನೊಳಗೂ ಐತಿ. ಸೊ ನೀವು ಒಂದು ವೇಳೆ ಅವಕಾಶ ತಮಗೆ ಸಿಕ್ಕರೆ ಕೃಷಿ ಮಂತ್ರಿ ಆಗುವಂಥದ್ದು ರೈತರಿಗೋಸ್ಕರ ಏನೇನು ಮಾಡ್ಬೇಕಂತ ಬಯಕೆ ಇಟ್ಕೊಂಡಿರಿ?
ಯಾವುದೋ ಹುದ್ದೆ ಸಿಕ್ಕ ನಾನು ಅದು ಹೇಳ್ಬೋದು. ಈಗಾಗಲೇ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ನೇತೃತ್ವದಲ್ಲಿ ಎಲ್ಲ ಸರಿಯಾಗಿ ನಡೆದದ. ನನಗೆ ಯಾವುದೇ ನಿಗಮ ಮಂಡಳಿ ಬೇಕು ಅಂತ ಕೇಳಿದಾಗೂ ಕೂಡ ನಾನು ಹೇಳಿದೆ, ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಸಾಕು, ನನಗೆ ಯಾವುದೋ ನಿಗಮ ಮಂಡಳಿ ಬೇಡ ಅಂತ. ಅದಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೋಗಿ ನಾನು ಒಂದು ಅವಕಾಶವನ್ನು ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದು ಕೂಡ ಕರೆ, ನನಗೆ ಮಾಡಿದ್ರೆ ಈ ರಾಜ್ಯದ ಕೃಷಿ ಮಂತ್ರಿ ಮಾಡ್ರಿ ಅಂತ. ನೂರ ಮೂವತ್ತಾರು ಸ್ಥಾನಗಳು ಗೆದ್ದೇವು ನಾವು ರಾಜ್ಯದಲ್ಲಿ. ಭಾಳ ಜನ ಹಿರಿಯರು ಮಂತ್ರಿ ಆಗ್ಬೇಕು ಅಂತ ಬಯಕೆ ಇದೆ. ಅಂಥದ್ದಾಗ ನಾನು ಇವತ್ತು ಕೇಳೋದು ಸರಿ ಹೌದು ಅಲ್ಲ ಅನ್ನೋಂಥ ಭಾವನೆ ನಂದು. ನಾನು ಅಧಿಕಾರಕ್ಕಾಗಿ ಇದಕ್ಕಾಗಿ ಆ ರೀತಿ ಮಾಡ್ತಕ್ಕಂಥ ನನ್ನ ಕ್ಷೇತ್ರದ ಅಭಿವೃದ್ಧಿ ಫಸ್ಟ್ ಪ್ರಯಾರಿಟಿ, ಆಮೇಲೆ ನಮ್ಮ ಜಿಲ್ಲೆ, ಆಮೇಲೆ ನಮ್ಮ ರಾಜ್ಯ, ನಮ್ಮ ದೇಶ, ಹಿಂಗೆ ನನಗೆ ಆ ಭಾವನೆಯಿಂದ ಹೋಗ್ತೇನೆ ಹೊರತಾಗಿ ವೈಯಕ್ತಿಕವಾಗಿ ನಾನು ಮಂತ್ರಿ ಆಗ್ಬೇಕು, ಇದಾಗಬೇಕು, ಒಮ್ಮಲಿಗೆ ನಾನು ಅಧಿಕಾರಕ್ಕೆ ಬರ್ಬೇಕು ಆ ಭಾವನೆ ಇಲ್ಲ. ಮುಖ್ಯಮಂತ್ರಿಗಳು ಅಕಸ್ಮಾತ್ ಅಧಿಕಾರವನ್ನು ಕೊಟ್ರೆ ಸಮರ್ಥವಾಗಿ ಮಾಡಿ ತೋರಿಸ್ತಾರೆ. ಅಂದ್ರೆ ಈಗ ಹೇಳೋದಲ್ಲ, ಅದು ಕೊಟ್ಟಾಗ ಯಾವಾಗ ಗಾಡಿ ಹೊಡಿಯೋತ್ನಾಗ ಎಷ್ಟು ಸ್ಪೀಡ್ ಹೋಗ್ತೇವೆ ಅಂತ ಗೊತ್ತಾಗತ್ತೆ.
ಅಲ್ಲ, ಆ ನಿಟ್ಟಿನೊಳಗೆ ವಿಚಾರಗಳು ಏನು? ನಾ ಅದನ್ನ ಆದ್ರೆ ಒಂದ್ ವೇಳೆ ಅವಕಾಶ ಸಿಕ್ಕರೆ ಇಂಥದ್ದು ನಾನು ಮಾಡ್ತೀನಿ ಅನ್ನುವಂಥದ್ದು.
ನನಗೆ ರೈತರಿಗೆ ಒಂದು ಸಹಾಯ ಮಾಡ್ತಕ್ಕಂಥ ಭಾವನೆ ನಂದು ಯಾವಾಗಲೂ ಬರ್ತದೆ. ಈಗ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅದು ರೈತರಿಗೆ ತಲುಪಬೇಕು. ಆಮೇಲೆ ಬೆಳೆ ಪರಿಹಾರಗಳು ಅವು ಯಾವ ವೈಜ್ಞಾನಿಕವಾಗಿ ಎಲ್ಲಿ ಟೆಕ್ನಿಕಲ್ ತಪ್ಪಾಗ್ತಾ ಇದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತೇನು ಗೈಡ್ಲೈನ್ಸ್ ಮಾಡ್ಯಾರ, ಕೆಲವು ಬದಲಾವಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಬೀಜ ಗೊಬ್ಬರ ಸರಿಯಾಗಿ ಸಿಗಬೇಕು, ರೈತರಿಗೆ ಫರ್ಟಿಲೈಸರ್ ಸರಿಯಾಗಿ ಸಿಗಬೇಕು. ಆಮೇಲೆ ರೈತರಿಗೆ ಇವತ್ತಿನ ವ್ಯವಸ್ಥೆ ಒಳಗೆ ನಾವು ಹೆಂಗೆ ಹೊಸ ಯುಗಗಳನ್ನ ತರಬೇಕು. ಕೃಷಿಗೆ ಇವತ್ತೆಲ್ಲ ಮಷಿನರಿ ಬಂದ್ಬಿಟ್ಟಿದೆ, ರೈತರು ಯಾರು ಇವತ್ತು ಮಷಿನರಿ ಮೇಲೆ ಎಲ್ಲ ಡಿವೈ ಡಿಪೆಂಡ್ ಆಗಿಬಿಟ್ಟಾರ. ಅದಕ್ಕೆ ಹೊಸ ಹೊಸ ತಂತ್ರಜ್ಞಾನವನ್ನು ತಂದು ಒಂದು ಕೃಷಿಗೆ ಒಂದು ತನ್ನದೇ ಆದಂಥ ಮಹತ್ವವನ್ನು ಕೊಡ್ಬೇಕಂತ ನನ್ನ ಭಾವನೆ ಅಷ್ಟೆ.
ಈಗ ಇನ್ನೂ ಒಂದು ಸಮಸ್ಯೆ ನಿಮ್ಮ ಕ್ಷೇತ್ರದೊಳಗೆ ಬಹಳಷ್ಟು ಇರುವಂಥದ್ದು ಏನಂದ್ರೆ, ಹೆಚ್ಚು ತುಪ್ರಿ ಹಳ್ಳ ಮತ್ತು ಈ ಬೆಣ್ಣೆ ಹಳ್ಳ ಹರಿಯೋದೇ ನಿಮ್ಮ ಕ್ಷೇತ್ರದೊಳಗೆ. ಯಾಕೆ ಸರ್ ಇಬ್ಬರು ಮಂತ್ರಿಗಳು ಬಂದು ಹೋದ್ರು, ಮುನೇನಕೊಪ್ಪರಾಯ್ತು, ಕಡ್ಡಿಯವರಾಯ್ತು. ಸೊ ಇಂಥ ಘಟಾನುಘಟಿ ಇಬ್ರು ಮಂತ್ರಿಗಳಾಗಿ ಹೋದರೂ ಕೂಡ ಅದಕ್ಕೆ ಶಾಶ್ವತವಾದ ಒಂದು ಪರಿಹಾರ ಆಗ್ತಾ ಇಲ್ಲ. ಈಗ ಅನುದಾನ ಮೀಸಲಾಗಿರ್ತೈತಿ, ಬ ರೊಕ್ಕ ಬರ್ತೈತಿ ಅನ್ನುವಂಥ ಭರವಸೆ ಒಳಗನೆ ದಿನ ದೊಡುವಂಗಾಯ್ತು. ಯಾಕೆ ಈ ಬೆಣ್ಣೆ ಹಳ್ಳ ಮತ್ತು ತುಪ್ರಿ ಹಳ್ಳ ಇವೆರಡೂ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರನ ಇವತ್ತಿಗೂ ಕೊಡಕ್ ಆಗ್ತಾ ಇಲ್ಲ ಯಾಕೆ?
ನೋಡಿ, ಬೆಣ್ಣೆಹಳ್ಳ ಅಭಿವೃದ್ಧಿ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ನಾ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಶಾಸಕನಿದ್ದಂಥ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿಸಿದೆ. ಏನು ಇದು ಓನ್ಲಿ ಸರ್ವೆ ಮಾಡಿ ಒಂದು ಡಿ ಪಿ ಆರ್ ರೆಡಿ ಮಾಡಿಕೊಡ್ಲಿಕ್ಕೆ. ಇವತ್ತು ಸಂಪೂರ್ಣವಾಗಿ ಡಿ ಪಿ ಆರ್ ರೆಡಿ ಆಗಿದೆ. ನಾನು ಈ ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಶಾಸಕನಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಈಗಾಗಲೇ ಬಜೆಟ್ನಾಗ ಘೋಷಣೆ ಮಾಡ್ಯಾರ. ಎಸ್ ಡಿ ಆರ್ ಎಫ್ ಹಣವನ್ನು ಯೋಜನೆಯಲ್ಲಿ ಉಪಯೋಗ ಮಾಡಿ ಆ ಯೋಜನೆಯನ್ನ ಜಾರಿಗೊಳಿಸ್ತೇವೆ ಅಂತಂದ್ರೆ ಬಜೆಟ್ ಬುಕ್ನಲ್ಲಿ ಇವತ್ತು ಓದಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಅದು ಘೋಷಣೆ ಆದ ನಂತರ ಈಗಾಗಲೇ ಅದು ನೀರಾವರಿ ಇಲಾಖೆಯಿಂದ ಕಂದಾಯ ಇಲಾಖೆ ಬಂದಿದ್ದು, ಕಂದಾಯ ಇಲಾಖೆಯಿಂದ ಇವತ್ತದು ಬೋರ್ಡಿಗೆ ಬಂದು, ಬೋರ್ಡ್ಲಿದ್ದ ಕ್ಯಾಬಿನೆಟಿಗೆ ಬಂದು, ಕ್ಯಾಬಿನೆಟಿಂದ ಅಪ್ರೂವ್ ಆಗಿ ಕಾಮಗಾರಿ ಸ್ಟಾರ್ಟ್ ಆಗಬೇಕು. ಈಗ ಇರ್ತಕ್ಕಂಥ ವ್ಯವಸ್ಥೆ ಆ ಹಂತಕ್ಕೆ ತಂದು ನಿಲ್ಸೇನೆ. ಬೆಣ್ಣೆ ಹಳ್ಳ ಒಂದೂರ ನಲವತ್ತೊಂದು ಕಿಲೋಮೀಟರ್ ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನಿಂದ ದುಣ್ಸಿಯಿಂದ ಪ್ರಾರಂಭ ಆಗಿ ಕುಂದಗೋಳ, ಹುಬ್ಬಳ್ಳಿ, ನವಲಗುಂದ ಮತ್ತು ನರಗುಂದ, ರೋಣ, ಲಾಸ್ಟ್ ಅದು ಹುನಗುಂದ ತಾಲೂಕಿಗೆ ಹೋಗಿ ಕೂಡ್ತೈತಿ, ಅದಕ್ಕೆ ಸಂಗಮಕ್ಕೆ ಹೋಗಿ ಕೂಡ್ತೈತಿ. ಅದಕ್ಕೆ ಅದಕ್ಕೆ ಪೂರಕವಾಗಿ ಒಂದೂರ ನಲವತ್ತೊಂದು ಕಿಲೋಮೀಟ್ರ್ ಕ್ಲೀನ್ ಮಾಡಿ, ಈಗೇನು ಕಂಟಿ ಎಲ್ಲ ಬೆಳೆದ್ಬಿಟ್ಟು ಆ ಎಲ್ಲ ಕಂಟಿ ಕ್ಲೀನ್ ಮಾಡಿ ಅಗಲೀಕರಣ ಮಾಡಿ ಎಲ್ಲೆಲ್ಲಿ ತಡೆಗೋಡೆ ಕಟ್ಬೇಕು ಅಂಥ ವ್ಯವಸ್ಥೆಗೆ first priority, phase one, phase two, phase three ಮಾಡ್ಬೇಕಂತ ಮಾಡ್ಯಾರ. ಅದಕ್ಕೆ ಪೂರಕವಾಗಿ ಏನೇನು ಬೇಕು, ಎಷ್ಟು ಹಣಕಾಸು ಬೇಕು, ಒಂದೇ ಬಾರಿ ಟೆಂಡರ್ ಕರಿಬೇಕು ಅಂತ ನನ್ನ ಭಾವನೆ. ಅದಕ್ಕೆ ಅವ್ರು ಫೇಸ್ ವೈಸ್ ಮಾಡ್ತೇವೆ ಅನ್ನಕತ್ತಾರೆ. ಅದಕ್ಕೆ ಅಲ್ಟಿಮೇಟ್ಲಿ ಸರ್ಕಾರ ಏನು ತೀರ್ಮಾನ ತಗೋ ತಗೋತೈತಿ, ಒಟ್ಟಿನ ಮೇಲೆ ಆ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಈಗ ಚಾಲನೆಯನ್ನು ಕೊಡ್ತಾ ಇದೆ. ಇನ್ನು ತುಪ್ರಿ ಹಳ್ಳ ಹೇಳಿದ್ರಿ, ನನ್ನ ಕ್ಷೇತ್ರದ ಒಂದು ಹದಿನೈದು ಇಪ್ಪತ್ತು ಹಳ್ಳ ಅದಾವ. ಒಂದು ತುಪ್ರಿ ಹಳ್ಳ, ನಿಗರಿ ಹಳ್ಳ, ಆಮೇಲೆ ರಾಡಿ ಹಳ್ಳ, ಆಮೇಲೆ ಹಂದಿಗಳ ಹಳ್ಳ, ಹಿಂಗೊಂದು ಹದಿನೈದು ಇಪ್ಪತ್ತು ಹಳ್ಳ ಅದಾವ, ನೀಲ್ಗ ಹಳ್ಳ ಎಲ್ಲ ಕೂಡ್ಕೊಂಡು ಆ ಎಲ್ಲ ಹಳ್ಳಗಳನ್ನ ಗದ್ದೆನ ಹಿಡ್ಕೊಂಡು ಇತ್ತಾಗ ಎಲ್ಲ ಹಳ್ಳನು ಡೆವಲಪ್ ಮಾಡ್ಬೇಕು ಅಂತ ಭಾವನೆ ರೈತರಿಗಿದೆ. ನಮ್ಮ ಕ್ಷೇತ್ರ ಹೆಂಗಾಗ್ಬಿಟ್ಟೈತಂದ್ರ, ಇತ್ತ ಗದಗ ಜಿಲ್ಲೆಯಿಂದ ನೀರು ನಮ್ಗೆ, ಧಾರವಾಡ ಜಿಲ್ಲೆ ನೀರು ಹುಬ್ಳಿದಿಷ್ಟು ಪೂರ್ತಿ ನಮ್ಗೆ, ಆಮೇಲೆ ಸವದತ್ತಿದು ಕೂಡ ಸವದತ್ತಿ ತಾಲೂಕಿಂದ ಬರ್ತಕ್ಕಂಥ ನೀರು ನಾವು ಕೆಳಗಡೆ ಆಗ್ಬಿಟ್ಟಿವಿ. ಎಲ್ಲ ನೀರು ಮಾಡಿ ಪ್ರತಿ ವರ್ಷ ಫ್ಲಡ್ ಆಗೋದು ಫಸ್ಟ್ ನಾವು ಉಳಿದ್ಕನೆ. ಅದನ್ನೆಲ್ಲ ತಡಿಬೇಕಂದ್ರೆ ಇದನ್ನ ಅನಿವಾರ್ಯವಾಗಿ ಅಗಲೀಕರಣ ಮಾಡಲೇಬೇಕಾಗಿದೆ. ಅದಕ್ಕೆ ಆ ವ್ಯವಸ್ಥೆಯಲ್ಲಿ ಈಗಾಗಲೇ ದಾಪುಗಾಲಿಟ್ಟೇವಿ. ಉಪಮುಖ್ಯಮಂತ್ರಿ ಅಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಫಾಸ್ಟಾಗಿ ಅದನ್ನ ಟೆಂಡರ್ ಕರಿಬೇಕು ಅನ್ನೋಂಥ ದಿಶೆಯೊಳಗೆ ನಮ್ಗೆ ಭರವಸೆ ನೀಡ್ಯಾರ, ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಈ ಭಾಗದ ಎಲ್ಲ ಶಾಸಕರು, ಆಡಳಿತ ಪಕ್ಷ ವಿರೋಧ ಪಕ್ಷ ಕೂಡಿ ಎಲ್ಲರೂ ಒತ್ತಾಯ ಮಾಡಿ ಅದು ಕೆಲಸ ಅಂತಾರೆ.
ಅಲ್ಲ ಸರ್, ಈಗ ಅದು ಒಂದಾಯ್ತು. ಕೇವಲ ಭರವಸೆ ಕೊಡುವಂತ ಮಾತುಗಳು ಆಗ್ತಾ ಇದಾವೆ, ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ. ಇದ್ರ ಪರಿಣಾಮವಾಗಿ ಇವತ್ತು ಎಷ್ಟೋ ರೈತರು ಬೆಳೆಗಳು ಹಾಳಾಗ್ತಾ ಇದಾವೆ, ಮತ್ತು ಅದು ಹೊಲಸು ನೀರು ಆ ಕೃಷಿ ಭೂಮಿ ಮೇಲೆ ಹೋಗ್ತಾ ಇರುವಂಥದ್ದು, ಫಲವತ್ತಾದ ಭೂಮಿ ಮೇಲೆ ಹೋಗ್ತಾ ಇರುವಂಥದ್ದು. ಸೊ ಇದಕ್ಕೆಲ್ಲ ಏನ್ ಪರಿಹಾರ ಸರ್? ಅದು ಬೇಕಲ್ಲ.
ಬೆಣ್ಣೆ ಹಳ್ಳ ಏನಿದೆ ಅಂದ್ರೆ ಅದು ಸಾಲ್ಟ್ ವಾಟರ್, ಮಳೆ ಬಂದಾಗ ಮಾತ್ರ ಸ್ವೀಟ್ ವಾಟರ್. ಅದು ಮಳೆ ನಿಂತು ಎರಡು ದಿವಸ ಕಳೀತಾರ ಅದು ಸಾಲ್ಟ್ ಆಗಿಬಿಡ್ತೈತಿ. ಅದೇ ತುಪ್ರಿ ನೀರು ಸ್ವೀಟ್ ವಾಟರ್ ಒಂದು ಕಿಲೋಮೀಟರ್ ಆಗುತ್ತೆ ಡಿಫ್ರೆನ್ಸ್, ಭಾಳ ಎರಡು ಕಿಲೋಮೀಟರ್. ಅದು ಬಾಜು ಸ್ವೀಟ್ ನೀರು, ಇದು ಸೌಳ್ ನೀರು. ಅದಕ್ಕೆ ಇವತ್ತು ಬೆಣ್ಣೆ ಹಳ್ಳ ಡೆವಲಪ್ ಮಾಡತ್ತೆ. ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬ್ರಿದ್ದಾಗ ಅದು ಮಂಜೂರಾಗಿದೆ. ಶಂಕರ್ ಪಾಟೀಲ್ ಅವತ್ತು ಸಚಿವರಾಗಿದ್ರು. ಅದು ಒಂದು ಪಾರ್ಟ್ ಕ್ಲೀನಿಂಗ್ ಆಗಿದೆ ಒಂದು ನೂರ ಐವತ್ತು ಕೋಟಿ ಒಳಗೆ. ಇನ್ನೂ ನೂರ ಐವತ್ತು ಕೋಟಿದು ಈಗಾಗಲೇ ಮಂಜೂರಾಗಿ ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆನ ಮುಂದುವರ್ತೀವಿ, ಅದನ್ನು ಕೂಡ ಮಾಡ್ತೀವಿ. ಈ ನವಂದಾಗಿರ್ತಕ್ಕಂಥ ಎಲ್ಲ ಹಳ್ಳಗಳನ್ನ ಸ್ವಚ್ಛ ಮಾಡ್ತಾ ಇದ್ರೆ ನಮ್ಮ ಒಕ್ಕಲ್ತನ ನಡೆಯಂಗಿಲ್ಲ, ಪರಿಸ್ಥಿತಿ ಹಂಗಿದೆ. ಮಾಡ್ತೀವಿ, ಅದು ಏನೇನು ಹಂತ ಹಂತವಾಗಿ ಎಷ್ಟು ಮಾಡಕ್ ಸಾಧ್ಯ ಐತಿ ಎಲ್ಲ ಕಡೆ ಮಾಡ್ತೀವಿ.
ಈಗ ಬೆಳೆ ವಿಮೆ ವಿಚಾರಕ್ಕೆ ಬರೋಣ ಸರ್. ಬೆಳೆ ವಿಮೆ ಆಯ್ತು, ಪರಿಹಾರ ಆಯ್ತು. ಸೊ ಈಗ ನೀವೇ ಎಮ್ ಎಲ್ ಎ ಇದ್ದೀರಿ, ಜೊತೆಗೆ ನಿಮ್ಮ ನಿಮ್ಮದೇ ಸರ್ಕಾರ ಐತಿ, ಬಹುಮತ ಸರ್ಕಾರ. ಆದ್ರೂ ಯೋಗ್ಯ ಫಲಾನುಭವಿಗಳಿಗೆ ಕೆಲವೊಂದ್ ಕಡೆ ಡಿಲೇ ಆಗಕತ್ತೈತಿ, ಕೆಲವೊಂದ್ ಕಡೆ ಬರ ಬರಂಗೇ ಇಲ್ಲ ಅನ್ನುವಂತ ಆರೋಪ ಐತಿ. ಏನು ಅದ್ರ ಬಗ್ಗೆ ನೀವ್ ಯಾಕೆ ಪ್ರಯತ್ನ ಮಾಡ್ಬೋದಲ್ಲ?
ನೋಡಿ, ಇದು ಮೊದ್ಲೇಕ ಗ್ರಾಮ ಪಂಚಾಯತಿ ವೈಸ್ ಅಂದ್ರು, ಹೋಬಳಿ ವೈಸ್ ಅಂದ್ರು, ಆಮೇಲೆ ಆನೆವಾರಿ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತೈತಿ. ಆನೆವಾರಿ ಮಾಡ್ತಕ್ಕಂಥ ಇದಕ್ಕೆ ಅಲ್ಲಿ ಅಧಿಕಾರಿಗಳ ತಪ್ಪಾಯಿತು ಅಂದ್ರು, ಕೆಲವು ಸಮಸ್ಯೆಗಳು ಬರ್ತಾವೆ. ನಾ ಅದು ಹಾವೇರಿ ಜಿಲ್ಲೆ ಬರ್ತೈತಿ, ಧಾರವಾಡ ಜಿಲ್ಲೆ ಬರಂಗಿಲ್ಲ, ಗದಗ ಜಿಲ್ಲೆ ಬರ್ತೈತಿ, ಧಾರವಾಡ ಜಿಲ್ಲೆ ಬರೋದಿಲ್ಲ. ಹಿಂಗೆಲ್ಲ ಭಾಳ ಕಡೆ ಚರ್ಚೆ ಆದ ನಂತರ ನಾನು ಭಾಳ ಸಿ ಎಂ ಉದಾಸಿ ಅಂತ ಹಿಂದೆ ಸಚಿವರಾಗಿದ್ದರು, ನಮಗೆಲ್ಲ ಮಾರ್ಗದರ್ಶನ ಮಾಡ್ತಿದ್ರು ಅವ್ರು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನೀ ಬೆಳೆ ವಿಮೆ ಸಲುವಾಗಿ ಹಿಂಗೆ ಮಾಡ್ಬೇಕು ಅಂತೇಳಿ. ಬೈರೇಗೌಡರಿದ್ರು, ಕೃಷಿ ಸಚಿವರಿದ್ರು, ಅವ್ರ ಕಡೆ ಕೆಲವು ಮಾರ್ಗದರ್ಶನ ತಗೋತಿದ್ವಿ ನಾವು. ನಾನೇನೋ ಹೋರಾಟ ಮಾಡ್ಬೇಕಾದ್ರೆ ನನಗಿಂತ ಅನುಭವ ಇದ್ದವ್ರ ಕಡೆ ಹೋಗಿ ಕಲ್ಕೊಂಬರ್ದಾಗ. ಇವತ್ತು ರಮೇಶ್ ಕುಮಾರ್ ಅವರು ಇವತ್ತು ಅವ್ರು ಅಧಿಕಾರದಾಗ ಇರ್ತಾ ಇದ್ರು ವಿಧಾನಸಭೆ ಅಧ್ಯಕ್ಷರಾಗಿ. ಕಾಗೋಡು ತಿಮ್ಮಪ್ಪನವ್ರು ನಾ ಏನೋ ಹೋರಾಟ ಮಾಡಲಿ ಅದಕ್ಕೆ ಅವ್ರು ಬೆಂಬಲ ಕೊಡ್ತಿದ್ರು ವಿಧಾನಸಭೆಯಲ್ಲಿ. ಹಿಂಗಾಗಿ ನನಗೇನೋ ಒಂಥರ ಇದು ಸ್ಫೂರ್ತಿ ಆಕಿತ್ತು. ಆದ್ರೆ ಒಂದು ಇವತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಈ ಬಾರಿ ಸ್ವಲ್ಪ ಜನರಿಗೆ ಬಂದಿದೆ, ಸ್ವಲ್ಪ ಜನರಿಗೆ ಬಂದಿಲ್ಲ. ಬರ್ದೇ ಇದ್ದವ್ರು ನಮ್ಗೆ ನೇರವಾಗಿ ನಮ್ಮ ಪ್ರಶ್ನೆ ಮಾಡ್ತಕ್ಕಂಥದ್ದು. ಅದಕ್ಕೆ ಯಾವ ರೀತಿ ಮಾಡ್ಬೇಕು, ಏನು ಮಾಡ್ಬೇಕು ಅಂತ ತಿಳ್ಕೊಂಡು ಹೇಳಿ ಈಗಾಗಲೇ ಒಂದು ತೀರ್ಮಾನಕ್ಕೆ ಬಂದಿವಿ. ಅದಕ್ಕೆ ನಾಳೆ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ಸಂತೋಷ್ ಲಾಡ್ ಅವ್ರ ನೇತೃತ್ವದಲ್ಲಿ ಮೊನ್ನೆ ಒಂದು ಸಹಿ ಒಂದು ನಿರ್ಣಯ ಮಾಡೀವಿ. ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳನ್ನ ಕರೆದು ನಮ್ಮ ಕಂದಾಯ ಸಚಿವರಂಥ ಸನ್ಮಾನ್ಯ ಬೈರೇಗೌಡರು, ಕೃಷಿ ಸಚಿವರಂಥ ಚಲುವರಾಯ ಸ್ವಾಮಿಯವರು, ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಕರೆದು ಇದನ್ನು ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದಕ್ಕೆ ವಿಶೇಷವಾದಂಥ ಗಮನ ಕೊಡತ್ತೀವಿ. ಅದಕ್ಕೊಂದು ಕಾರ್ಯರೂಪನೂ ಮಾಡ್ತೀವಿ. ನೆಕ್ಸ್ಟ್ ನಮಗೆ ಬೆಳೆ ವಿಮೆ ಬರಬೇಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ, ಆ ರೀತಿ ಪ್ರಯತ್ನ ಮಾಡ್ತೀವಿ.